ಸಮಾಜದ ಒಂದು ಭವ್ಯತೆಯನ್ನ ಸಾರಬಹುದು, ಸಮಾಜದ ಒಂದು ಏಕತೆಯನ್ನ ಸಾರಬಹುದು, ಸಮಾಜದ ನಿಜ ತತ್ವ ಏನೈತಿ ಅಂತಂದ್ರೆ, ಯಾಕಂದ್ರ ಕುದುರೆಕಾರರು ಈ ಮ- ಅಲಾವಿ ಪರಂಪರೆ ಅಂತಂದ್ರ ಇದ್ರೊಳಗ ಆರೂಢ ಪರಂಪರೆ ಐತಿ, ಅದ್ವೈತ ಪರಂಪರೆ ಐತಿ, ದ್ವೈತ ಪರಂಪರೆ ಐತಿ, ಶಕ್ತಿ ವಿಶಿಷ್ಟಾದ್ವೈತ ಪರಂಪರೆ ಐತಿ, ಶಾಕ್ತ ಪರಂಪರೆ ಐತಿ. ಇವೆಲ್ಲ ಪರಂಪರೆ ನಾನು ಅವಾಗ ಅವಾಗ ಹೇಳ್ತಾ ಇರ್ತಾನೆ. ಸಾವಿರ ಸಂಸ್ಕೃತಿಗಳನ್ನ ಒಳಗೊಂಡಿರ್ತಕ್ಕಂಥ ಪರಂಪರೆ ಯಾವುದಾದ್ರೂ ಒಂದು ಇದ್ರೆ ಜಗತ್ತಿನೊಳಗ ಅದು ಅಲಾವಿ ಪರಂಪರೆ. ಯಾಕಂದ್ರೆ ಇಲ್ಲಿ ದೇವರ ಸಂಕೇತಗಳನ್ನ ಇಟ್ಟು ಆರಾಧನೆ ಮಾಡ್ತಾರ, ಇಲ್ಲಿ ಕೆಂಡವನ್ನ ತುಳಿತಾರ, ಇಲ್ಲಿ ಕಾಯಿಯನ್ನ ಹೊಡಿತಾರ, ಇಲ್ಲಿ ಕರ್ಪೂರವನ್ನ ಬೆಳಗ್ತಾರ, ಇಲ್ಲಿ ಸಕ್ಕರೆಯನ್ನ ಓದಿಸ್ತಾರ, ಇಲ್ಲಿ ಮಂಗಳಾರತಿ ಪದವನ್ನ ಹೇಳ್ತಾರ, ಇಲ್ಲಿ ತತ್ವ ಪದಗಳನ್ನ ಹೇಳ್ತಾರ, ಇಲ್ಲಿ ಭಜನೆ ಪದಗಳನ್ನ ಹೇಳ್ತಾರ. ಹಿಂಗ್ ಹೇಳ್ಕೊಂತ ಹೋದ್ರ ಹೇಳ್ಕೊಂತಾನೆ ಹೋಗ್ಬೇಕಾಗುತ್ತೆ. ಅಂದ್ರ ಅಂತ ಎಲ್ಲಾ ಜಗತ್ತಿನ ತತ್ವಗಳನ್ನ ತನ್ನ ಒಳಗ ಅಡಗಿಸಿಕೊಂಡು ಜಗತ್ತಿಗೆ ಐಕ್ಯತೆಯನ್ನ ಸಾರತಕ್ಕಂಥ ಪರಂಪರೆ ಅಲಾವಿ ಪರಂಪರೆ. ಇಂತಹ ಒಂದು ಪರಂಪರೆಯಿಂದ ಬಂದಿರತಕ್ಕಂಥ ನೋಡಿ, ತಿಂಥಣಿ ಮೌನೇಶ್ವರರ ಗುರು ಕೊಡಕೆಲ ಬಸವಣ್ಣ, ಕೊಡಕೆಲ ಬಸವಣ್ಣನ ಗುರು ಡಿಗ್ಗಿ ಸಂಗಮನಾಥರು, ಡಿಗ್ಗಿ ಸಂಗಮನಾಥರು ಮತ್ತು ಗೋಗಿ ಚಂದಾ ಹುಸೇನಿ ಸಾಹೇಬರು ಸೂಫಿ ಸಂತರು ಇಬ್ಬರು ಕಾಸೇ ಗೆಳೆಯರು, ದೋಸ್ತರಾಗಿದ್ರಂತ. ಇವತ್ತಿಗೂ ಕೂಡ ಡಿಗ್ಗಿ ಸಂಗಮನಾಥ ದೇವಸ್ಥಾನದ ಗುಡ್ಡದ ತುತ್ತ ತುದಿಯ ಮೇಲೆ ಇವತ್ತಿಗೂ ಕೂಡ ತನ್ನ ಸ್ನೇಹದ ತಮ್ಮ ಸ್ನೇಹದ ಗುರುತಾಗಿ ಇವತ್ತಿಗೂ ಕೂಡ ತ- ಒಂದು ಒಂದು ಆ, ಗದ್ದಿಗೆಯನ್ನ ಮಾಡ್ಸ್ಯಾರ. ಅಲ್ಲಿ ಒಂದು ಗುರುತೈತಿ. ಅಂದ್ರೆ ಆ ಗುರುತಿನೊಳಗ ಡಿಗ್ಗಿ ಸಂಗಮನಾಥರು ಮತ್ತು ಗೋಗಿಯ ಚಂದಾ ಹುಸೇನಿ ಸಾಹೇಬರು ಸೂಫಿ ಸಂತರು ಮ್ಯಾಲೆ ಕುತ್ಕೊಂಡು ಆಧ್ಯಾತ್ಮಿಕ ಚರ್ಚೆಗಳನ್ನ ಮಾಡ್ತಾ ಇದ್ರಂತ. ಅಂತಹ ಒಂದು ಪರಂಪರೆಯು ಕೂಡ ನಮ್ಮೊಳಗೈತಿ. ಅಂತ ಒಂದು ಕುದುರೆಕಾರರು ನಮ್ಮ ಸಾಕ್ಷಾತ್ ತಿಂಥಣಿ ಮೌನೇಶ್ವರರು ತಮ್ಮ ಕೈಯಿಂದ ಮಾಡಿರ್ತಕ್ಕಂಥ ಪಂಜಾವನ್ನ ಸವಾರಿ ಮಾಡ್ತಕ್ಕಂಥ ನಮ್ಮ ದೇವಪುರದ ಅಜ್ಜರು ರವಿ ಮುತ್ತವರು ಇಲ್ಲಿದಾರ. ಅವರ ನೇತೃತ್ವದೊಳಗ ಆ, ಬಹುಶಃ ಒಂದು ಆರು ತಿಂಗಳಾಯ್ತೇನೋ ಇಪ್ಪತ್ತ ಐದು ಸಾಮೂಹಿಕ ಜೋಡಿ ಮದುವೆಗಳನ್ನ ಮಾಡಲಾಯಿತು. ಇದು ಒಬ್ಬ ಕುದುರೆಕಾರರಿಂದ ಸಾಧ್ಯ ಆಯಿತು. ಹಾಗೆ ಕೂಡ ಇಂತಹ ಕಾರ್ಯಕ್ರಮಗಳು ಕರ್ನಾಟಕದಾದ್ಯಂತ ಹಲವು ಕಡೆ ನಡೀತಾ ಇದ್ದಾವೆ, ನಡೀತವೆ. ಕುದುರೆ ನಿಮ್ಮ ಸಾಮರ್ಥ್ಯ ಬಹಳಷ್ಟಿದೆ, ಅದನ್ನ ಸದ್ಬ ಸದ್ಬಳಕೆ ಸಮಾಜಕ್ಕಾಗಿ ನಿಮ್ಮ ಸಾಮರ್ಥ್ಯವನ್ನ ವಿನಿಯೋಗಿಸಿ ನೀವು ಕೂಡ ಉತ್ತಮವಾದ ಗುರು ಸಂಕಲ್ಪದೊಂದಿಗೆ, ಯಾಕಂದ್ರೆ ಸಾಕಷ್ಟು ಸುದ್ದಿ ಸಂತರದರ, ಶರಣರದರ, ನಮ್ಮ ಭಾಗದ ಹಿರಿಯರಾಗಿರ್ತಕ್ಕಂಥ ಹಜ್ಜೋರದರ, ಮತ್ತೆ ಆಮೇಲೆ ನಮ್ಮ ಆ, ಎಲ್ಲ ಪರಂಪರೆ ಶ್- ಶರಣರು, ಮುಕುಂದ ಸಾಹೇಬ್ರದಾರ, ಎಲ್ಲ ಪರಂಪರೆ ಶರಣರು ಇಲ್ಲಿ ನಿಮಗ.